ನಮಸ್ಕಾರ, ಆರಾಮಿದ್ರಿ? ಮತ್ತೆ ಏನ್ ಕೆಲಸ ಮಾಡ್ತಿದ್ರಿ?
ಅಡಿಕೆ ಕೊಯ್ಲಾಗಿದೆ.
ಹಾ
ಕಳೆ ಸುಮಾರು ಕಳೆ ಬಂದಿದೆ.
ಹಾ
ಕಳೆನಾಶಕ ಹೊಡಿಬೇಕಂತ ಮಾಡಿದ್ದೇವೆ. ಕಳೆನಾಶಕ ಹೊಡೆಯೋದು ಬೇಡ ಅಂತಂದು ನಿಮ್ಮ ಹತ್ರ ಒಂದು ಸಲಹೆ ಕೇಳೋಣ ಅಂತ ಬಂದಿದ್ದೇನೆ.
ಬಂದಿದ್ರಿ? ಹೌದಾ?
ಹೌದು.
ಓಕೆ. ಕಳೆನಾಶಕ ತೋಟದಲ್ಲಿ ಬಳಕೆ ಬೇಡ. ಯಾಕಂದ್ರೆ ಕಳೆನಾಶಕನೇ ದೊಡ್ಡ ಅವಾಂತರ ಆಗಿದೆ. ಕಳೆನಾಶಕ ಅದು ಏನ್ ಮಾಡುತ್ತೆ ಅಂದ್ರೆ ಭೂಮಿಯಲ್ಲಿರ್ತಕ್ಕಂಥ ಮೈಕ್ರೋಬ್ಸ್ ಜೀವಾಣುಗಳನ್ನ ಕಿಲ್ ಮಾಡುತ್ತೆ. ಅದ್ರ ಜೊತೆಗೆ ಮೇಲಿನ ಆಹಾರ ತಗೊಳತಕ್ಕಂಥ ಅಡಿಕೆ ಬೇರುಗಳನ್ನ ಸುಟ್ಟಾಕ್ತತೆ. ಹಂಗಿರೋದ್ರಿಂದ ಹೆಚ್ಚಿನ ಕಳೆನಾಶಕ ಯೂಸ್ ಮಾಡೋದು ಬೇಡ. ಅದ್ರ ಬದಲು ನೀವು ಕಳೆನಾಶಕದ ಬದಲಿಗೆ ಏನ್ ಮಾಡ್ತೀರಿ ಅಂದ್ರೆ ನೀವು ದ್ವಿದಳ ಧಾನ್ಯಗಳನ್ನ ಹೊತ್ತಿಗೆಯಾಗಿ ಪ್ರತಿ ವರ್ಷ ಮುಂಗಾರು ಮತ್ತು ಹಿಂಗಾರಿಗೆ ಹೊದಿಕೆಯಾಗಿ ದ್ವಿದಳ ಧಾನ್ಯಗಳನ್ನ ಹಾಕೋದ್ರಿಂದ ನಿಮ್ಮ ಸಾವಯವ ಇಂಗಾಲ ಜಾಸ್ತಿ ಆಗುತ್ತೆ. ಆರ್ಗ್ಯಾನಿಕ್ ಕಾರ್ಬನ್ ಅಂತ ಏನು ಮಾತಾಡ್ತೀವಿ, ಅದು ಜಾಸ್ತಿ ಆಗುತ್ತೆ. ಅದ್ರ ಜೊತೆಗೆ ಮಣ್ಣಿನ ಆರೋಗ್ಯನೂ ಸಹ ಚೆನ್ನಾಗಿರುತ್ತೆ, ಉತ್ತಮವಾದ ಬೆಳೆ ಬರುತ್ತೆ. ಹಂಗಿರೋದ್ರಿಂದ ನೀವು ದ್ವಿದಳ ಧಾನ್ಯಗಳನ್ನ, ಕೊಟ್ಟಿಗೆ ಗೊಬ್ಬರಗಳನ್ನ ಇವನ್ನೆಲ್ಲ ನಿಮ್ ಭೂಮಿಗೆ ಸೇರಿಸ್ತಾ ಹೋಗ್ರಿ, ಮಲ್ಚಿಂಗ್ ಮಾಡ್ತಾ ಹೋಗ್ರಿ, ನಿಮ್ಮ ಕಳೆ ಕಂಟ್ರೋಲ್ ಆಗುತ್ತೆ. ಅದನ್ನ ಬಿಟ್ಟು ಪ್ರತಿ ವರ್ಷ ಕಳೆನಾಶಕ ಹೊಡಿತಾ ಹೋದಂಗೂ ನಿಮ್ ಭೂಮಿ ಹಾಳಾಗುತ್ತೆ, ಬೆಳೆ ಹಾಳಾಗುತ್ತೆ. ಬೇರ್ ಹಾಳಾದಾಗ ಹಿಡಿಮಂಡಿ ರೋಗ, ಅವು ಇವು ರೋಗ ಬಂದು ನಿಮ್ ತೋಟ ಸಂಪೂರ್ಣ ಹಾಳಾಗ ಮಟ್ಟಕ್ಕೆ ಹೋಗುತ್ತೆ. ಹಾಗಿರೋದ್ರಿಂದ ಚೆನ್ನಾಗಿ ನ್ಯೂಟ್ರಿಯೆಂಟ್ ಕೊಡ್ರಿ, ಆಹಾರವನ್ನ ಚೆನ್ನಾಗಿ ಒದಗಿಸ್ರಿ. ಇಂಥ ಬ್ಯಾಡದಾದ ಕೆಲಸಗಳನ್ನ, ತೋಟದಲ್ಲಿ ಕಳೆನಾಶಕ ಹೊಡೆಯೋ ಕೆಲಸಗಳನ್ನ ಸಂಪೂರ್ಣ ಬಿಟ್ಬಿಡಿ ದಯಮಾಡಿ. ಮತ್ತೆ
ಸೊಪ್ಪು ಕಸ ಬರುತ್ತಲ್ಲ ತೋಟದಲ್ಲಿ, ಅದು ಮತ್ತೆ ಹೊಡೆದ್ರೆ ಮತ್ತೆ ಹಂಗೆ ಬೆಳಿತೈತೆ. ಅದಲ್ಲ ಹೆಂಗೆ ನೋಡ್ಬೇಕು?
ಹೊಡೆದ ತಕ್ಷಣ ಬೆಳಿತೈತಿ ಅಂದ್ರೆ ಅದಕ್ಕೆ ನೀವು ವೀಡ್ ಕಟರ್ ಮಾಡಿ ಅದನ್ನೇನ್ ಮಾಡ್ತೀರಿ, ದ್ವಿದಳ ಧಾನ್ಯಗಳನ್ನ ಹಾಕಿ, ಹೆಸರು, ಹಲಸಂದಿ, ಹುರುಳಿ, ಈ ತರ ದ್ವಿದಳ ಧಾನ್ಯಗಳನ್ನ ನೀವು ಭೂಮಿಯಲ್ಲಿ ತೋಟದಲ್ಲಿ ಹಾಕೋದ್ರಿಂದ ಆ ಕಳೆಗಳು ಅವಾಯ್ಡ್ ಆಗುತ್ತೆ. ಆ ಕಳೆಗಳು ಅವಾಯ್ಡ್ ಆಗಿ ನಿಮಗೆ ಉತ್ಕೃಷ್ಟವಾಗಿ ದ್ವಿದಳ ಧಾನ್ಯ ಬೆಳೆದ ಮೇಲೆ ಆ ಕಳೆ ತನ್ನಷ್ಟಾನೇ ಕಡಿಮೆ ಆಗುತ್ತೆ, ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ.
ಏನಂದ್ರೆ ಒಂದೇ ಸರಿ ಹಾಕಿ ಬರ್ಲಿಲ್ಲ, ಬೆಳಿಲಿಲ್ಲ ಅಂತ ಹೇಳ್ಬೇಡ್ರಿ. ಯಾಕೆ ಪ್ರಯತ್ನ ಇರ್ಬೇಕು. ಒಂದು ಮಗು ಹುಟ್ಟಿ ನಾವು ಈಗ 5 ವರ್ಷದ ಮಗುಗ ಐ ಹೇಳ್ಕೊಡ್ತೇವೆ, ಒಂದ್ ದಿವ್ಸಕ್ಕೆ ಕಲ್ತ್ ಬಿಡುತ್ತಾ? ಪ್ರತಿನಿತ್ಯ ನಾವು ರೂಢಿ ಮಾಡ್ತಾ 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 ಹೋದಂಗೆ ಆ ಹುಡುಗ ಮಗು ಎಲ್ಲಾ ಅಕ್ಷರಗಳನ್ನು ಕಲಿಯುತ್ತೆ. ಹಾಗೆ ನೀವು ತೋಟದಲ್ಲಿ ಪ್ರತಿನಿತ್ಯ ನೀವೇನು ಈ ತರ ಮಲ್ಚಿಂಗ್ ಮಾಡೋದು, ವೇಸ್ಟ್ ಬಿದ್ದಿರ್ತಕ್ಕಂಥ ಸೊಪ್ಪು ಸಸಿಗಳನ್ನು ತಂದು ತೋಟದಲ್ಲಿ ಮಲ್ಚಿಂಗ್ ಮಾಡೋದು, ದ್ವಿದಳ ಧಾನ್ಯಗಳನ್ನು ಹಾಕೋದು, ನಿರಂತರ ಪ್ರಯತ್ನ ಮಾಡ್ತಾ ಹೋದಂಗೆ ನಿಮ್ ತೋಟದಲ್ಲಿ ಕಳೆ ಖಂಡಿತ ಕಂಟ್ರೋಲ್ ಆಗುತ್ತೆ. ನಮಸ್ಕಾರ. ಭಾರತ ಸರ್ಕಾರ ದೇಸಿ ಡಿಪ್ಲೊಮಾ ಕೋರ್ಸ್ ಅನ್ನ ನಮ್ಮಂತ ಹಲವು ವ್ಯಾಪಾರಸ್ಥರಿಗೆ, ನಮಗೆ ಯಾವುದೇ ತರಹದ ಡಿಗ್ರಿಗಳಿಲ್ಲ ಅಂದ್ರೆ ಅಗ್ರಿಕಲ್ಚರ್ ಡಿಗ್ರಿಗಳನ್ನ ನಾವು ಪಡೆಯದೆ ನಾವು ಅಂಗಡಿಗಳನ್ನು ಮಾಡುವ ಉದ್ದೇಶಗಳನ್ನು ಇಟ್ಕೊಂಡು ಅಂಗಡಿಗಳನ್ನ ತೆರೆದು ಇವತ್ತು ಒಂದು ರೈತರಿಗಾಗಿ ಉತ್ತಮ ಸಲಹೆ ಮತ್ತು ಅಂಗಡಿ ಮಾಡಿದವರಿಗೆ ನಮಗೆ ಡಿಗ್ರಿ ಸರ್ಟಿಫಿಕೇಟ್ಸ್ ಇಲ್ಲ. ಹಾಗಿರೋದ್ರಿಂದ ಭಾರತ ಸರ್ಕಾರ ಈ ನಮ್ಮಂಥವರಿಗಾಗಿ ಲಕ್ಷಾನುಗಟ್ಟಲೆ ನಿರುದ್ಯೋಗಿಗಳಿಗೆ ದೇಸಿ ಡಿಪ್ಲೊಮಾ ಕೋರ್ಸನ್ನ ಹೊರತಂದು ಇವತ್ತು ನಮಗೆಲ್ಲ ದೇಸಿ ಡಿಪ್ಲೊಮಾ ಕೋರ್ಸ್ ಮಾಡಿರೋದ್ರಿಂದ ಹಲವು ಬಗೆಯ ಅನುಕೂಲಗಳಾಗಿದೆ. ನಾವು ಈ ಡಿಪ್ಲೊಮಾ ಕೋರ್ಸ್ ಮಾಡೋ ಬಿಫೋರ್ 2 ವರ್ಷದಿಂದ ಅಂಗಡಿಯನ್ನ ಮಾಡ್ತಾ ಇದ್ವಿ. ಬಟ್ ನಮಗೆ ಯಾವುದೇ ತರಹದ ಮಾಹಿತಿಗಳು ಮತ್ತು ತಂತ್ರಜ್ಞಾನದ ಮಾಹಿತಿ ಮತ್ತು ಟೆಕ್ನಿಕಲ್ ಆಗಿ ಮಾಹಿತಿಗಳು ಇರಲಿಲ್ಲ. ಈ ದೇಸಿ ಡಿಪ್ಲೊಮಾ ಕೋರ್ಸ್ ನಾವು ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ಹಳ್ಳಿಕೇರಿಯಲ್ಲಿ ನಾವು 2022-23ರ ಬ್ಯಾಚಲ್ಲಿ ದೇಸಿ ಡಿಪ್ಲೊಮಾ ಕೋರ್ಸನ್ನು ಮಾಡಿದ್ವಿ. ಆ ಡಿಪ್ಲೊಮಾ ಕೋರ್ಸ್ನಿಂದ ನಮಗೆ ಇವತ್ತು ಉತ್ತಮ ನಾಲೆಡ್ಜ್ ಬಂದಿದೆ. ಪ್ರತಿಯೊಂದು ನಮಗೆ ಒಂದು ವರ್ಷದ ಈ ತರಗತಿಯಲ್ಲಿ ಮಹತ್ತರವಾದ ಬದಲಾವಣೆಗಳನ್ನ ನಾವು ಮಾಡ್ಕೊಂಡಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಡಿಪ್ಲೊಮಾ ಕೋರ್ಸ್ ಅಡ್ಮಿಷನ್ ಆದ ಕ್ಷಣದಿಂದ ನಮ್ಮ ತರಗತಿಗಳು ಏನು ನಡೆದವು, ತರಗತಿಯ ಮಾರ್ಗದರ್ಶನದಂತೆ ನಾವು ಪ್ರತಿನಿತ್ಯ ಫೀಲ್ಡ್ ವಿಸಿಟ್ ಮಾಡ್ತಿದ್ವಿ. ಫೀಲ್ಡ್ ವಿಸಿಟ್ ಮಾಡಿ ರೈತರ ಆಗು ಹೋಗುಗಳು, ಅಲ್ಲಿ ಏನು ಸಮಸ್ಯೆ ಇದೆ, ಮೊದಲೇ ಅಂಗಡಿ ಮಾಡುವಾಗ ಸುಮ್ಮನೆ ಒಟ್ರಾಸ್ ರಸಗೊಬ್ಬರಗಳನ್ನ, ಔಷಧಿಗಳನ್ನ ಕಾಂಬಿನೇಷನ್ ಇಲ್ಲದೆ ಸುಮ್ಮನೆ ಕೊಡ್ತಿದ್ವಿ. ಅವು ವ್ಯತಿರಿಕ್ತ ಪರಿಣಾಮ ಆಗ್ತಿದ್ವು. ಬಟ್ ದೇಸಿ ಡಿಪ್ಲೊಮಾ ಕೋರ್ಸ್ ಸೇರಿ ನಾವಿಲ್ಲಿ ಚೆನ್ನಾಗಿ ನಾವು ತರಗತಿಯನ್ನು ಕೇಳಿದ ಮೇಲೆ ಅಲ್ಲಿ ತಿಳ್ಕೊಂಡ ಮಾಹಿತಿಗಳ ಆಧಾರದ ಮೇಲೆ ಈಗ ಸ್ಥಳ ಪರಿಶೀಲನೆ ಮಾಡಿ ಮತ್ತು ತಾಕುಗಳನ್ನ ಪರಿಶೀಲನೆ ಮಾಡಿ ಅಲ್ಲಿ ರೋಗ ಇದೆಯೋ ಅಥವಾ ಡಿಫಿಷಿಯನ್ಸಿ ಇದೆಯೋ ಅನ್ನೋದನ್ನ ಅನಲೈಸ್ ಮಾಡಿ ಅರ್ಥ ಮಾಡಿ ಡಿಫಿಷಿಯನ್ಸಿಗೆ ತಕ್ಕಂಗೆ ನ್ಯೂಟ್ರಿಯೆಂಟ್ಗಳನ್ನ ಕೊಡ್ತಾ ಹೋಗ್ತೀವಿ. ಮತ್ತೆ ಏನಾದ್ರೂ ಸಮಸ್ಯೆಗಳಿದ್ರೆ, ಅಂದ್ರೆ ರೋಗ ರುಜಿನಗಳಿದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಔಷಧೋಪಚಾರಗಳನ್ನ ಇವತ್ತು ರೈತರಿಗೆ ಕೊಡೋದ್ರಿಂದ ರೈತರು ಕಡಿಮೆ ಖರ್ಚಿನಲ್ಲಿ ಒಳ್ಳೆ ಬೆಳೆಯನ್ನ ಬೆಳೀತಾ ಇದ್ದಾರೆ. ಹಾಗೆ ಈ ತರಹದ ಮಾರ್ಗದರ್ಶನ ಮಾಡೋದ್ರಿಂದ ಪ್ರತಿಯೊಬ್ಬ ರೈತ ಬಾಂಧವರಿಗೆ ಅನುಕೂಲ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾರೆ. ನಾವು ದೇಸಿ ಡಿಪ್ಲೊಮೊ ಅಂತೇಳಿ ಭಾರತ ಸರ್ಕಾರದ ಒಂದು ಉತ್ತಮವಾದ ಯೋಜನೆ. ಅದು ಹಲವಾರು ನನ್ನಂತ ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಮಾಡಲು, ಅದರಲ್ಲೂ ರೈತಾಪಿ ವರ್ಗದವರಿಗೆ, ಕೃಷಿಕರಿಗೆ ಅನುಕೂಲ ಆಗ್ಲಿ ಅನ್ನೋ ದೃಷ್ಟಿಕೋನದಿಂದ ಒಂದು ಕೃಷಿ ಪರಿಕರ ಮಾರಾಟಗಾರರಿಗೆ ಒಂದು ಲೈಸೆನ್ಸ್ ಪಡೆಯಲಿಕ್ಕೋಸ್ಕರ ಒಂದು ಸರ್ಟಿಫಿಕೇಟ್ ಬೇಕು. ಆ ಸರ್ಟಿಫಿಕೇಟ್ ಅನ್ನು ನಾವು ಮೊದಲೇ BSc degree ಮಾಡಿದ್ರೆ ಮಾತ್ರ ಆ ಸರ್ಟಿಫಿಕೇಟ್ ಸಿಗ್ತಾ ಇತ್ತು. ಈಗ ನಾವು BSc ಡಿಗ್ರಿನೇ ಮಾಡಿಲ್ಲ. ಈಗ ನನಗೆ 43ನೇ ವಯಸ್ಸು, ಈಗ ನನಗೆ ಡಿಗ್ರಿ ಸರ್ಟಿಫಿಕೇಟ್ ಬೇಕಾಗಿದೆ. ಅದು ಯಾವ್ದಕ್ಕೆ ಬೇಕಾಗಿದೆ ಅಂದ್ರೆ, ನಾವು ಪರಿಕರ ಮಾರಾಟ ಮಾಡ್ಲಿಕ್ಕೆ ಪರ್ಮಿಷನ್ಗಾಗಿ, ಲೈಸೆನ್ಸ್ಗಾಗಿ ಆ ಸರ್ಟಿಫಿಕೇಟ್ ಬೇಕಾಗಿದೆ. ಆ ಸರ್ಟಿಫಿಕೇಟ್ ನನ್ನ ಹತ್ರ ಇಲ್ಲ. ಹಾಗಾದ್ರೆ ಏನ್ ಮಾಡ್ಬೇಕು ಅನ್ನೋ ಪ್ರಶ್ನೆಗೆ ನಮ್ಮ ಸರ್ಕಾರದ ಒಂದು ಉತ್ತಮ ಯೋಜನೆ ನನ್ನಂತ ನಿರುದ್ಯೋಗಿ ಯುವಕರಿಗೆ ಇವತ್ತು ಭಾರತ ಸರ್ಕಾರ ದೇಸಿ ಡಿಪ್ಲೊಮೊ ಕೋರ್ಸ್ ಅನ್ನ ಇವತ್ತು ಹೊರತಂದಿದೆ. ಅದರಿಂದ ಸಾವಿರಾರು ಲಕ್ಷಾನುಗಟ್ಟಲೆ ನನ್ನಂತ ನಿರುದ್ಯೋಗಿ ಯುವಕರು ಈ ಕೋರ್ಸ್ ಅನ್ನ ಮಾಡಿ, ಅಲ್ಲಿ ಕೋರ್ಸ್ ನಲ್ಲಿ ಒಂದು ವರ್ಷದ ಕೋರ್ಸ್ ಅಲ್ಲಿ ಪ್ರತಿ ವಾರಕ್ಕೆ ಒಂದು ತರಗತಿ ಇರುತ್ತೆ. ಆ ತರಗತಿಯಲ್ಲಿ ಕೃಷಿ ಪರಿಕರ ಮತ್ತು ಕೃಷಿ ಚಟುವಟಿಕೆ, ಭೂಮಿ, ಸಾವಯವ, ರಾಸಾಯನಿಕ ಎಲ್ಲಾ ತರಹದ ಕೃಷಿ ಸಂಬಂಧಪಟ್ಟ ಎಲ್ಲಾ ಚಟುವಟಿಕೆಗಳನ್ನು ನಡೆಸಲಿಕ್ಕೆ ನಮಗೇನು ಡಿಗ್ರಿ ಮಾಡಿದ್ರೆ ಏನು ವಿದ್ಯಾರ್ಜನೆ ಆಗುತ್ತೋ ಆ ಒಂದು ಕಾನ್ಸೆಪ್ಟ್ ಅಲ್ಲಿ ನಮಗೆ ಪಾಠವನ್ನು ಹೇಳ್ಕೊಡ್ತಾರೆ. ಕ್ಲಾಸ್ ನಡೆಯುತ್ತೆ. ಆ ಕ್ಲಾಸಲ್ಲಿ ಪ್ರತಿಯೊಂದು ಕ್ಲಾಸಲ್ಲೂ ಸಹ ವಿವಿಧ ರೀತಿಯ ಉಪನ್ಯಾಸಕರು ಬಂದು ನಮಗೆ ಪ್ರತಿ ಭಾನುವಾರ ಅಥವಾ ಶನಿವಾರ ಕ್ಲಾಸ್ ಅಂತ ತೆಗೆದುಕೊಂಡು ನಮಗೆ ಈ ಸಂಬಂಧಪಟ್ಟಂತ ಎಲ್ಲ ನಾಲೆಡ್ಜ್ ಅನ್ನ, ವಿದ್ಯೆಗಳನ್ನ ನಮಗೆ ಹೇಳ್ಕೊಟ್ಟು ನಮಗೆ ಕೊನೆಗೆ ಒಂದು ಸರ್ಟಿಫಿಕೇಟ್ ಅನ್ನು ಕೊಡ್ತಾರೆ. ಆ ಸರ್ಟಿಫಿಕೇಟ್ ದೇಸಿ ಡಿಪ್ಲೊಮಾ ಸರ್ಟಿಫಿಕೇಟ್. ನಾವು ದೇಸಿ ಡಿಪ್ಲೊಮಾ ಕೋರ್ಸ್ ಅನ್ನು ಮಾಡಿರೋದು ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕು ಹಳ್ಳಿಕೇರಿ ಎಂಬಲ್ಲಿ. ಹಳ್ಳಿಕೇರಿ ಎಂಬಲ್ಲಿ ನಮಗೆ 2022-23ನೇ ಇಸ್ವಿಯ ನಮಗೆ ತರಗತಿಗಳನ್ನು ಕೊಟ್ಟರು. ಅಲ್ಲಿ ನಮಗೆ ಕೋಆರ್ಡಿನೇಟರ್ ಪ್ರಾಂಶುಪಾಲರಾಗಿ ಪುರುಷೋತ್ತಮ್ ಸರ್ ಇದ್ರು. ಅವರ ಒಂದು ಮಾರ್ಗದರ್ಶನ ಮತ್ತು ಅವರ ಒಂದು ಬದ್ಧತೆ, ಶಿಸ್ತು ಬದ್ಧತೆ, ನಾವು 40 ವಿದ್ಯಾರ್ಥಿಗಳಲ್ಲಿ ಅಮೋಘ ಪರಿವರ್ತನೆಗಳನ್ನ ಆಗಿದ್ದೇವೆ. ಯಾಕಂದ್ರೆ ತುಂಬಾ ಸ್ಟ್ರಿಕ್ಟ್ ಅವ್ರ ಪುರುಷೋತ್ತಮ್ ಸರ್. ಅವರೊಂದು ಮಾರ್ಗದರ್ಶನ, ಅವರ ಒಂದು ತರಗತಿಗಳು ತುಂಬಾ ಅದ್ಭುತವಾಗಿರುತ್ತೆ. ಅಂತ ಗುರುಗಳು ಸಿಕ್ಕಿದ್ದಕ್ಕೆ ನಮಗೆ ಇವತ್ತೊಂದು ಉತ್ತಮವಾದ ಈ ಕೃಷಿ ಪರಿಕರ ಮಾರಾಟದಲ್ಲಿ ನಮಗೆ ಒಂದು ಉತ್ತಮ ಜ್ಞಾನ ಪಡೀಲಿಕ್ಕೆ ಅವರಿಗೆ ಒಂದು ವಿಶೇಷವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೂ ಈ ದೇಸಿ ಡಿಪ್ಲೊಮಾ ಕೋರ್ಸ್ ಅನ್ನ ನೀಡಿದಂತ ಈ ಘನವೆತ್ತ ಸರ್ಕಾರಕ್ಕೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.